ಅಭಯರಕ್ಷಾ ಸಂರಕ್ಷಣಸ್ಯ ಕಾಲವೃತ್ಯಾನಂ ಸರ್ವಣ ಅಭಯಾಂಗ ಪರಬ್ರಹ್ಮಣೇ ನಮಃ.
ಹೋಗ್ರಿ ಆ ಕಡೆ ಸಾಕು.
ಅಭಯ ನೋಡೋಣ.
ಪೂಜೆ ಮತ್ತು ವಿಶೇಷವಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ, ಏನು ಹೇಳ್ತೀರಾ?
ಸರ್ವೇ ಜನಾನೋ ಸುಖಿನೋ ಭವಂತು. ಭಕ್ತಾದಿಗಳು ನೀವು ಎಲ್ಲ ಚೆನ್ನಾಗಿದ್ದರೆ ಭಗವಂತನ ಸೇವೆ ಮಾಡೋಕ್ಕೆ ನನಗೆ ಆನಂದ. ಆದ್ದರಿಂದ ಸುಮಾರು ನಾನು ಇಲ್ಲಿಗೆ ಬಂದಾಗಲೇ ಮೂವತ್ತೈದು ವರ್ಷ ನಲವತ್ತೈದು ವರ್ಷ ಆ ಭಗವಂತನ ಸನ್ನಿಧಿಯಲ್ಲಿ ಸೇವೆ ಮಾಡ್ತಾಯಿದ್ದೀನಿ. ವಿಶೇಷ ಪೂಜೆ ಅಂತಂದರೆ ನಮ್ಮ ಈ ದೇವಸ್ಥಾನದಲ್ಲಿ ನೋ ನಾಲ್ಕು ಜನಕ್ಕೆ ನೀವು ಅದನ್ನು ಪ್ರಚಾರ ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಆ ಭಗವಂತ ಸೇವೆ ಮಾಡೋಕ್ಕೆ ನನಗೂ ಒಂದು ಅವಕಾಶ ಸಿಗುತ್ತೆ. ನಾನು ಇಡೀ ಕರ್ನಾಟಕ ರಾಜ್ಯದ ಧಾರ್ಮಿಕ ತೊಂಬತ್ತು ವರ್ಷ ಸೇವೆ ಮಾಡ್ತಾನೆ ಇದ್ದೀನಿ. ಇದರಲ್ಲಿ ಏನಾದರೂ ಲೋಪದೋಷ ಬಂದರೆ ನೀವು ಭಕ್ತಾದಿ ಕ್ಷಮಿಸ್ಬೇಕಷ್ಟೇ, ನಮ್ಮದೇನೂ ಇಲ್ಲ ಈ ಪಾತ್ರ. ಅವನು ಸೇವೆ ಮಾಡಬೇಕು, ಆರೋಗ್ಯ ಕೊಡಬೇಕು, ನಿಮ್ಮ ಸೇವೆ ನಾನು ಮಾಡಬೇಕು. ಅದರದ್ದು ನಮ್ಮ ಶ್ರೀನಿವಾಸ್ ಅವರು ಈ ಧಾರ್ಮಿಕ ಅಂದರೆ ಈ ದೇವಸ್ಥಾನಗಳು ಎಲ್ಲಿ ಪ್ರಾಚೀನ ಯುಗದಲ್ಲಿ ಯಾವುದಾದ್ರು ಮಾಡಿತ್ತಂತ ಭೇಟಿ ಕೊಟ್ಟು ಅಲ್ಲಿ ಅರ್ಚಕರಿಗೆ ಅಷ್ಟೇ ಒಂದು ಮನೋಭಾವದಿಂದ ಮಾತನಾಡಿಸಿ ಅವರ ಒಂದು ಕ್ಷೇತ್ರವನ್ನು ಯಾವ ಥರ ಆಯಿತು, ಏನು ಇವನ್ ನನ್ನನ್ನು ನೀವು ಪ್ರಶ್ನೆ ಮಾಡಿದ್ರೆ ಅದೇ ಥರ ಪ್ರಶ್ನೆ ಮಾಡಿ ವಿಶೇಷ ಮಾಡ್ತಾಯಿದ್ರೆ ಭಗವಂತ ಆಯಿತು ಆರೋಗ್ಯ ಕೊಡಲಿ, ಆ ಕುಟುಂಬದವ್ರು ಚೆನ್ನಾಗಿರಲಿ, ಸೇವೆ ಮಾಡೋದು ನಾನು ನಿಲ್ಲಿಸಬಾರ್ದು. ಜೊತೆಗೆ ನಿಮಗೆ ಅವ್ರು ಸಹಾಯ ಮಾಡ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ಆರೋಗ್ಯ ಕೊಟ್ಟರೆ ನೀವೆಲ್ಲ ಮಾಡ್ಬೋದು. ಮಹಾತಾಯಿದ್ದೀರ. ಇನ್ನೊಂದೇನೆಂದರೆ ಹೆಣ್ಮಕ್ಳು ಭಾಳ ದಿವಸ ನಮಗೆ ಈ ಒಂದು ಸೇವೆಯನ್ನು ಮಾಡೋದಕ್ಕೆ ಅನುಕೂಲ ಮಾಡ್ತಾಯಿದ್ರು. ಮಂಗಳವಾರ ಮಂಗಳವಾರ ದೀಪವನ್ನು ಹಚ್ತಾ ಇದ್ದಾರೆ, ವಿಶೇಷ ಮಾಡ್ತಾಯಿದ್ದು ಬಿಡಿ. ಆದ್ದರಿಂದ ನಾನು ನಿನ್ನ ಹೆಚ್ಚಿಗೆ ಮಾತಾಡೋದಕ್ಕೆ ನಮ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮಗೂ ಆ ಭಗವಂತ ನಾನು ನಿಂತು ಮಾತಾಡೋದಕ್ಕೆ ನನಗೆ ಅವಕಾಶ ಕೊಡ್ತಾನೆ, ಆರೋಗ್ಯ ಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರ ಧನ್ಯವಾದ. ಇದನ್ನು ಸಾರೋತ್ತರವಾಗಿ ನೀವು ಯಾವತ್ತಾದ್ರೂ ಬಂದು ಪ್ರಸಾರ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ, ನನಗೂ ಅನುಕೂಲ ಆಗುತ್ತೆ. ಭಗವಂತ ಸೇವೆ ಮಾಡ್ತೀನಿ ನಾನು ಅಷ್ಟೇ ಅಮ್ಮ, ಇನ್ನು ನಾನು ಹೆಚ್ಚಿಗೆ ಮಾಡೋಕ್ಕಾಗಲ್ಲ.
ಮತ್ತು ಶ್ರೀ ಶ್ರೀವಾರ್ಯ ಸಾರ್ಗೆ ಕಿವಿ ಮಾತು ಏನು ಹೇಳ್ತೀರಾ?
ಅವ
ಶ್ರೀವಾರ್ಯ ಸರ್ ಅವ್ರಿಗೆ ಕಿವಿ ಮಾತು ಏನು, ಯಾವ ರೀತಿ ನೀವು ನಡ್ಕೋಬೇಕು ಅಂತ ಏನು ಹೇಳ್ತೀರಾ?
ನಾನು ಅದನ್ನು ನಮ್ಮ ಶ್ರೀನಿವಾಸ ಅವ್ರಿಗೆ ಹೇಳ್ತಾ ಇದ್ದೆ, ಅದನ್ನೇ ಕಿವಿ ಮಾತಂತಿದ್ದು ನಾನು. ಅದೇ ಕರ್ಣಕುಂಡಲಸ್ಯ ಪ್ರಾಣ ಸ್ವರೂಪಿಣಿ, ಕರ್ಣಕುಂಡದಲ್ಲಿ ಅವ್ರಿಗೆ ಹೇಳ್ತಾ ಇರಬೇಕು ಪ್ರಶ್ನೆ. ನೋಡಿ ಸ್ವಾಮಿ, ಇಷ್ಟೇ ನಮ್ಮ ಶ್ರೀನಿವಾಸ ಅವರು. ದಯವಿಟ್ಟು ಎಲ್ಲ ದೇವಸ್ಥಾನ ಭೇಟಿ ಕೊಡಿ, ಎಲ್ಲ ದೇವಸ್ಥಾನ ಯಾವ್ಯಾವ ಥರ ಇದೆ, ಎಲ್ಲ ಅನಾನುಕೂಲ ಆಗ್ತಾ ಇದೆ, ಅದರ ಎತ್ತಿಡಿಯುವಂಥ ಶಕ್ತಿ ನಿಮಗೆ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಗುರುಗಳೇ, ಈಗ ನಮ್ದೊಂದು ಸಣ್ಣ ಸಣ್ಣ ಮನವಿ.
ಹೇಳಿ ಹೇಳಿ. ಹಾಂ,
ಈಗ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆ, ಗ್ರಾಮಾಂತರ, ತಾಲೂಕು, ಹೋಬಳಿ ಮಟ್ಟದಲ್ಲೂ ಎಲ್ಲ ದೇವಸ್ಥಾನಗಳು ಸರ್ವೆ ಮಾಡಿ ಈಗ ಎ ಬಿ ಸಿ ಇದೆ, ಡಿ ಗ್ರೇಡಲ್ಲಿರೋ ಅಂಥ ಅರ್ಚಕರುಗಳಿಗೆ ಬಡ ದೇವಸ್ಥಾನಗಳು ಅಲ್ಲಿ ವಾರಕ್ಕೊಂದ್ಸಲಿ ತಿಂಗ್ಳಿಗೊಂದ್ಸಲಿ ಪೂಜೆ ಆಗಂಥದ್ದು ಇದೆ.
ಹೌದು, ಮಾಡಿದ್ದೀರಿ. ಹೌದು, ಹಾಂ ಹಾಂ,
ಈಗ ಆ ಮಕ್ಕಳುಗಳಿಗೆ ಎಜುಕೇಷನ್ನೇ ಇಲ್ಲ ಅರ್ಚಕರು, ಯಾಕಂದರೆ ಅಲ್ಲಿ ಏನೂ ಸವಲತ್ತುಗಳು ಸಿಗ್ತಾ ಇಲ್ಲ. ದಯಮಾಡಿ ಈಗ ಶ್ರೀವಾಸ್ತವ್ರು ಇದ್ದಾರೆ, ಈಗ ತಾವಿದ್ದೀರಿ, ದಯಮಾಡಿ ಈಗ ಇರೋಂಥದ್ಕಿಂತ ಇಲ್ಲದೇ ಇರೋಂಥದ್ದಕ್ಕೆ ಸ್ವಲ್ಪ ತಾವು ಕೈ ಜೋಡಿಸಿ ಆ ಬಡ ಮಕ್ಕಳುಗಳಿಗೆ, ಬಡ ಅರ್ಚಕರುಗಳಿಗೆ ಸರ್ಕಾರದ ಸಹಾಯ ಮಾಡಿಸೋ ಅಂತ ಒಂದು ಪ್ರಯತ್ನ ತಾವು.
ಈಗ ನೋಡಿ, ನಾನು ಅರವತ್ತೈದು ದಿವಸ ಒಂದು ಒಂದು ಕ್ಯಾಂಪನ್ನು ಮಾಡಿ ಬಡ ಪ್ರತಿಯೊಬ್ಬ ಅರ್ಚಕನನ್ನು ಕರೆಸಿ ಊಟ ಉಪಚಾರ ಪಾಠ ಪ್ರವಚನ ಮಾಡಿದೆ. ಅರ್ಥ ಆಯ್ತಾ? ಅದರಲ್ಲಿ ಸಹಾಯ ಮಾಡಿ ಜೊತೆಗೆ ನೀವು ಮಾಡಬೇಕು ಅಂದರೆ ಒಂಬತ್ತು ವರ್ಷ ಕಳೆದ ನಂತರ ಹತ್ತು ವರ್ಷ
ಈಗ ಅದೇ ಗುರುಗಳೇ, ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತಿಗೂ ಹಳೇ ಪದ್ಧತಿ ಲೆಕ್ಕಾಚಾರದಲ್ಲಿ ಅರ್ಚಕರು, ಅರ್ಚಕರ ಮಕ್ಕಳು ಅವ್ರಿಗೆ ಯಾವುದೇ ಆದ ಸರ್ಕಾರದ ಸವಲತ್ತುಗಳು ಇಲ್ಲ.
ಇಲ್ಲ ಸರ್.
ಇದನ್ನ ನಾನು ಪ್ರತಿಯೊಂದು ಈಗ ಲಾಸ್ಟ್ ಟೈಮು ಕೋಟ ಶ್ರೀನಿವಾಸ ಸಾಹೇಬ್ರಿದ್ದಾಗೂ ಇದು ಮಾಡಿದ್ವಿ, ಶಶಿಕಲಾ ಜೊಲ್ಲೆ ಮೇಡಮ್ ಅವರಿದ್ದಾಗೂ ಇದು ಮಾಡಿದ್ವಿ.
ಹಾಂ, ಹೌದು
ಈಗ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೂ ಒಂದು ಮನವಿ ಪತ್ರ. ನಾವು ಇವಾಗ ವಿಲೇ ಈ ಸಿಟಿ ಲಿಮಿಟ್ಸ್ ಬಿಡಿ, ಸಿಟಿ ಲಿಮಿಟ್ಸಲ್ಲಿ ಹೆಂಗಾರ ಬರ್ತಾ ಇದೆ ಬರ್ತಾರೆ ನಡೆದೋಗ್ಬಿಡ್ತಾ ಇದೆ.
ಹೌದು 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 ಹೌದು.
ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ಎಷ್ಟೋ ಮಕ್ಕಳುಗಳಿಗೆ ಎಜುಕೇಷನ್ ಕೊಡೋಕೆ ಆಗ್ತಾ ಇಲ್ಲ ಅವ್ರ ಕೈಲಿ, ಅರ್ಚಕರ ಕೈಲಿ. ಹಾಗಾಗಿ ಈ ದಸ್ತಿಕ್ ಅಮೌಂಟ್ಗಳು ಇರೋ ಅಂಥವ್ರಿಗೆ ಸಿಗ್ತಾ ಇದೆ. ಅಟ್ಲೀಸ್ಟ್ ಇದನ್ನು ಒಂದು ಪ್ರಯತ್ನ ಪಟ್ಟೆ ಅಲ್ಲ ತಮ್ಮ ಮುಖಾಂತರ, ಅಧ್ಯಕ್ಷರು ಉಪಾಧ್ಯಕ್ಷರ ಮುಖಾಂತರ ಇವ್ರಿಗೂ ಒಂದು ಸ್ವಲ್ಪ ಸರ್ಕಾರದ ಸಿಗೋ ಅಂಥದ್ದನ್ನ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ನಮ್ದು ಒಂದು ಮನವಿ.
ಈಗ ಇನ್ನೊಂದಾಗುತ್ತೆ, ಬಡ ದೇವಸ್ಥಾನಗಳಲ್ಲಿ ಅಂದರೆ ಅರ್ಚಕರು ಯಾವ ಸಿ ಗ್ರೇಡಲ್ಲೇ ಮುಜರಾಯಿ ಸೇರ್ತಂತ ಮಾತ್ರ ನಮ್ಗೆ ಸಹಾಯ ಮಾಡ್ತಾಯಿದ್ದಾರೆ. ಅದರಲ್ಲಿ ಈಗ ಇನ್ನೊಂದು ನಾವು ಮೊನ್ನೆ ಏನು ಮಾಡಿದ್ವು ಅಂದರೆ, ಹರಿಜನರ ದೇವಸ್ಥಾನದಲ್ಲಿ ಪ್ರೈವೇಟ್ ದೇವಸ್ಥಾನ ಆಗಿದ್ರು ಸಹ ಹರಿಜನರ ಕಾಲೋನಿಯಲ್ಲಿ ಯಾವುದೇ ಒಂದು ದೇವಸ್ಥಾನ ಇದ್ದರೂ ಅದಕ್ಕೆ ಒಂದು ಹಣದ ಸೌಲಭ್ಯ ಕೊಡ್ತೀವಿ. ಏನು ಅವ್ರು ಮಾಡಬೇಕು ಅಂತ ಒಂದು ಇದ್ದಿದ್ದೆ ಅದು ಪ್ಲ್ಯಾನು ಗೋಪುರಕ್ಕೆ ಹಾಕ್ಬೋದು ಅಥವಾ ನೀವು ಕಾಂಪೌಂಡ್ಗೆ ಹಾಕ್ಬೋದು, ಪೂಜೆ ಪುನಸ್ಕಾರಕ್ಕೆ ಅದು ಒಂದು ಅವಕಾಶ ಆಗಿದೆ ಅಂಥವು ಎಷ್ಟಿದ್ರು ಸಹ ನಾನು ನಮ್ಮ ಎ ಸಿ ಅವ್ರ ಹತ್ರ ಮಾತಾಡ್ತೀನಿ, ತೊಗೊಂಡು ನಾನು ಬರ್ತೀನಿ, ನಾನು ಜೊತೆಯಲ್ಲೇ ಬರ್ತೀನಿ, ಕೊಡಿ ಅಂತ ಹಣ ಕೊಡ್ತಾರೆ.
ಈಗ ಸರಿ, ಮುಜರಾಯಿ ಒಳಪಟ್ಟಿರೋಂಥ ಇದಕ್ಕೇನೆ ತಾವು ಒಂದು ಒಮ್ಮತ ಸೂಚಿಸ್ತಾರೆ ಸರಿ.
ಹೌದು ಹೌದು,
ಆದರೆ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದೆಯಲ್ಲ, ಮುಜರಾಯಿಗೆ ಒಳಪಡದೇ ಇರೋಂಥ ದೇವಸ್ಥಾನಗಳು, ಅದಕ್ಕೆ ಅಟ್ಲೀಸ್ಟು ಒಂದು ಡೊನೇಟರ್ಸ್ ಅಂತ ಇರ್ತಾರೆ, ಅವ್ರ ಮುಖಾಂತರ ನೇರವಾಗಿ ಆ ಅರ್ಚಕರ ಮಕ್ಕಳಿಗೆ ಅರ್ಚಕರಿಗೆ ಸಿಗೋ ಅಂಥದ್ದು ತಾವು ಪರ್ಸ್ನಲಾಗಿ ಒಂದು ಮನ್ಸು ಮಾಡಿ ಮಾಡ್ಬೋದಲ್ವಾ?
ಒಳ ಒಳಪಡ್ದೆ ಹೌದು ಹೇಳಿ ಹೌದು ಮಾಡ್ಬೋದು, ಏನು ತೊಂದರೆ ಇಲ್ಲ. ಇವಾಗ ನೋಡಿ, ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಎಲ್ಲ ಯಾರೇ ಮುಜರಾಯಿ ಇಲ್ಲೇ ಇಲ್ಲದ ಹೋಗ್ಲವ್ರಿಗೆ ಒಂದು ಈಗ ನೋಡಿ, ಸುಮಾರು ಒಂದು ಒಂದು ವಾರದಲ್ಲಿ ನಾವು ನೋಟ್ ಬುಕ್ಕು ವಿತರಣೆ ಮಾಡ್ತಾಯಿದ್ವಿ. ಯಾರು ವಿತರಣೆ ಮಾಡ್ತಾಯಿದ್ರು? ನಿಮ್ಮಂಥ ಡೋನರ್ಸ್ ಇಸ್ಕೊತಾರೆ, ಇರೋರ ಹತ್ರ ಅಲ್ಲಿ ತೊಗೊಂಡು ಯಾರೇ ಬರಲಿ ಮಕ್ಕಳಿಗೆ ಕೊಡ್ತಾಯಿದ್ವಿ. ಜೊತೆ ಯಾವ ದೇವಸ್ಥಾನ ನಿರುಪಡ್ತಂದ ಅರ್ಚಕರಿದ್ದಾರ ಅಂಥವ್ರಿಗೆ ಹೇಳಿ ನಾವು ಇವಾಗ ಬೇಕಾದ್ರೆ ನಮ್ಮ ಶಿವಸ್ಥನ ನಾನು ಮಾತಾಡಬೇಕಾಗುತ್ತೆ, ಮಾತಾಡ್ತಾರೆ, ಅಥವಾ ನೀವು ನೇರವಾಗಿ ಬಂದು ರಾಮಲಿಂಗಾರೆಡ್ಡಿ ಹತ್ರ ಮಾತಾಡ್ತಾರೆ.
ಇಲ್ಲ, ಅದು ಅದೊಂದು ಮಾಡಿ. ಆಮೇಲೆ ಈ ಮುಜರಾಯಿ ಒಳಪಟ್ಟಿರೋಂಥದ್ದೇ ಬೆಟ್ಟದ ರಂಗನಾಥ ಸ್ವಾಮಿ
ಅದು ಆಫ್ ಮಾಡಿ
ಗೊತ್ತು.
ದೇವಸ್ಥಾನದಲ್ಲಿ ತುಂಬ ಅಡಚಣೆ ಆಗ್ತಾ ಇದೆ.
ಹಾಂ
ಆಮೇಲೆ ಆ ಒಂದು ಕ್ಲೀನಿಂಗ್ ಮಾಡೋ ಒಬ್ರು ಲೇಡಿ ಇರ್ಬೋದು, ಅವಾಚ್ಯ ಶಬ್ದಗಳು ನಡೀತದೆ. ನಾನೇ ಇದು ಸುಮಾರು ಸಲ ನಮಗೆ ಇಲ್ಲಿ ಇಲ್ಲಿ ಬಂದಿದ್ದು ಅಂದರೆ ನಾನೇ ಸ್ಪಾಟ್ಗೆ ಹೋಗಿದ್ದೀನಿ, ಈಗ ರೀಸೆಂಟಾಗಿ ಹೋಗಿದ್ದೀನಿ. ಆಮೇಲೆ ಬರೋಂಥ ಭಕ್ತಾದಿಗಳು ಅಲ್ಲೇ ನಿಂತ್ಕೊಂಡ್ಬಿಟ್ಟು ದುಡ್ಡುಗಳು ಕೇಳೋ ಅಂಥದ್ದು, ಆಮೇಲೆ ಜಾಗಗಳು ನೀಟ್ನೆಸ್ ಇಲ್ಲ. ಇದು ದಯಮಾಡಿ ಶ್ರೀವಾಸ್ತವ್ರ ಗಮನಕ್ಕೆ ತರಬೇಕು ಅಂತ ತಮ್ಮದೊಂದು ಮನವಿ.
ಹಾಂ ಇನ್ನೊಂದು ಸಮುದಾಯ ಇದನ್ನು ನಾವು ಮಾಡ್ತಕ್ಕಂಥದ್ದಲ್ಲ. ಕಾರಣ ಅಂದರೆ ಅಲ್ಲಿ ಯೂನಿಯನ್ ಇರುತ್ತೆ, ಟ್ರಸ್ಟ್ ಇದೆ.
ಹ್ಞೂ
ನೀವು ಟ್ರಸ್ಟವ್ರ ಗಮನಕ್ಕೆ ಕೊಡಬೇಕು.
ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ
ಟ್ರಸ್ಟ್ನವ್ರ ಗಮನ ಕೊಟ್ಟಾಗ ಅವ್ರು ಆಗಲ್ಲ ಅಂತ ಸಂದರ್ಭದಲ್ಲಿ ನಮಗೊಂದು ಲೆಟ್ರ್ ಕೊಡ್ಸಿ ಅದು ಸಾಕು. ಲೆಟ್ರ್ ಇದ್ದರೆ ನಾನು ಏನಾದರೂ ಮಾಡ್ಬೋದು.
ಅಲ್ಲಿಂದ ಒಂದು ಲೆಟರ್ ಬೇಕು ನಮ್ಗೆ.
ಮಾಡಿ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಆಡಿಟರ್ ಒಬ್ಬರು ಇದ್ದಾರೆ, ಅರ್ಥ ಆಯ್ತಾ?
ಹಾಂ ಸರ್, ಹಾಂ
ಅವ್ರ ಹತ್ರ ಹೋಗಿ ನೇರವಾಗಿ ಹೋಗಿ ಶಿವಕುಮಾರ್ ಅಂತೇಳಿ ಅವರು ನಮ್ಮ ಮಠದಲ್ಲಿ ಪ್ರೆಸಿಡೆಂಟ್ ಆಗಿದ್ದಾರೆ, ಇದರಲ್ಲಿ ಅಲ್ಲೂ ಒಂದು ಪ್ರೆಸಿಡೆಂಟ್ ಕೆಲಸ, ಅವರು ಇವೆಲ್ಲ ಅಲ್ಲಿ ನಿಗಾ ಮಾಡ್ತಾರೆ.
ಸರಿ
ನಾನು ಬೇಕಾದ್ರೆ ನಾನು ಫೋನ್ ಕೊಡ್ತೀನಿ, ಫೋನ್ ಮಾಡ್ತೀನಿ ಅವ್ರಿಗೆ, ನೋಡಿ ಸರ್ ಅನಾನುಕೂಲ ಆಗಿದ್ದಿದ್ದೆ, ದಯವಿಟ್ಟು ಅಲ್ಲಿ ಇಟ್ಕೊಳ್ಳಿ, ನಮ್ಮ ಶ್ರೀನಿವಾಸ ಭಾಳ ಬೆಂಬಲ ಮಾಡ್ತಾರೆ, ನಾನು ಖಂಡಿತ ನಾನು
ಸರಿ. ಇಲ್ಲ, ತಾವು ದಯಮಾಡಿ ಅದೊಂದು ಅವ್ರಿಗೆ ಫೋನ್ ಕಾಲ್ ಮುಖಾಂತರ ತಿಳಿಸಿ ನೆಕ್ಸ್ಟ್ ವಾರದ ನಾನು ಅಲ್ಲಿ ವಿಸಿಟ್ ಮಾಡಿ ಮತ್ತೆ ಇದು ಮಾಡ್ತೀನಿ.
ನಾನು ಮಾಡಿ ನಾನು ಮಾಡ್ತೀನಿ ತಾಯಿ, ನಾನು ನಾನು ಮಾಡ್ತೀನಿ.
ಮಾಡ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು, ಎಲ್ಲ ಕಡೆ ಮಾಡ್ತಾ ಇದ್ದಾರೆ.
ಈ ದಿನದ ಒಂದು ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ನಮ್ಮ ಗುರುಗಳ ಮುಖಾಂತರ, ಯಾಕಂದರೆ ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದಲೂ ಗುರುಗಳ ಒಂದು ಒಡ ಇದಿದೆ, ನಾವು ಜೊತೆಯಲ್ಲಿದ್ದೀವಿ.
ಬಂದ
ಇವ್ರ ಮಗವರು ಅಷ್ಟೇ ಕುಶಾಲ್ ಅಂತ ತುಂಬ ಸಹಕಾರ ಕೊಡ್ತಾಯಿದ್ದಾರೆ ಚಿಕ್ಕಬಲ್ಗಟ್ಟೆಲ್ಲ ಗಣೇಶನ ದೇವಸ್ಥಾನ ಇದರಲ್ಲಿ. ಈಗ ಈ ದಿನದಲ್ಲಿ ಒಂದು ವಿಶೇಷವಾಗಿ ಗುರುಗಳು ಭೇಟಿ ಮಾಡಿದೆ, ಆಂಜನೇಯ ಸ್ವಾಮಿನ ಭೇಟಿ ಮಾಡಿದಷ್ಟು ನಮಗೆ ಒಂದು ಅಪೂರ್ಣ ಫಲ ಆಶೀರ್ವಾದ ಸಿಕ್ಕಿದೆ ಅಂತ ಹೇಳ್ತಾ ಈ ದಿನದ ಒಂದು ಕಾರ್ಯಕ್ರಮ ಮುಗಿಸ್ತಾರೆ.
ತಮ್ಮ ಪರಿಚಯ ಮಾಡ್ಕೊಂಡು
ಭಗವಂತ ಎಲ್ಲರಿಗೂ ಆಯುಷ್ಯ ಕೊಡಲಿ.
ನನ್ನ ಹೆಸರು ಶ್ರೀವಾರ್ಯ ಅಂತ, ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ರಾಜ್ಯಾಧ್ಯಕ್ಷರು. ಅಂದರೆ ಇದು ಮುಜರಾಯಿ ಒಳಪಡಲ್ಲ, ಒಳಪಡದೇ ಇರೋಂಥ ಕ್ಷೇತ್ರಗಳಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ನಾವು ಒಂದು ಅವ್ರನ್ನ ಅರ್ಚಕರುಗಳನ್ನ ಸಂಪರ್ಕ ಪಡಿಸಿ ಅವ್ರ ಕುಂದುಕೊರತೆಗಳನ್ನ ಆಲಿಸಿ ಮುಜರಾಯಿ ಮಾಡದೇ ಇರೋ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಒಂದು ಇಲ್ಲ ನಿನಗೆ ಪಾಂಡ ಪಾಂಡ ಅಂದ್ರೆ ಅದು ನೀವು ಯಾಕೆ ಕೇಳಿಲ್ಲ?
ಹೌದು ಹೌದು ಸರ್, ಹೌದು. ಅದೇ ನೀವು ಮುಜರಾಯಿ ಒಳಪಟ್ಟವ್ರು ಕೇಳಬೇಕು ಈಗ ಇದನ್ನ.
ಕೇಳೋಣ,
ನಮ್ಮ ನಮ್ಮಿದು ನೋಡಿ, ಗ್ರಾಮಾಂತರ ಪ್ರದೇಶದಲ್ಲಿ ತುಂಬ ಹೃದಯದಿಂದ ಸ್ವಾಗತ ಮಾಡ್ತಾರೆ ಹೊರತು ಈಗ ಇದೇ ಸಿಟಿ ಲಿಮಿಟ್ಸ್ ಅಲ್ಲಿ ಅವ್ರ ಕೈಯಲ್ಲಿ ಏನಿದೆ ಅನ್ನೋದು ನೋಡಿ ಸ್ವಾಗತ ಮಾಡ್ತಾರೆ.
ಮಾಡ್ತಾರೆ.
ಇವತ್ತು ನಡೀತಾ ಇರೋದು ಸುಮಾರು ನಾನು ಸುಮಾರು ನೋಡಿದ್ದೀನಿ.
ಇದು ಆಗಬಾರ್ದು.
ಬನ್ಸ.
ಬಂದು ವ್ಯಾಪಾರ ಸ್ಥಳಗಳಾಗಬೇಕು. ನಮ್ಮ ದೇವಸ್ಥಾನ ಎಲ್ಲಿಗೆ ಜಾಸ್ತಿ ಜನಸಂದಣಿ ಆದಾಯ ಬರೋದು ಅದು ವ್ಯಾಪಾರ ಸ್ಥಳ. ಇದು ನಾನು ಖಂಡಿತ ಹೇಳ್ತೀನಿ. ನೀವೇ ನಾವು ಹೋಗಿ ನಮಗೂ ಅದೇ ಒಂದು ಇಷ್ಟು ನಾನು ನಿಮಗೆ ಸೌಕರ್ಯ ಮಾಡಿಕೊಟ್ರು ನಮಗೂ ಅದೇ ಕೂಡ. ಆದ್ದರಿಂದ ಅಲ್ಲೇ ಒಂದು ಪರಿಸರ, ಅಲ್ಲಿರ್ತಕ್ಕಂಥ ಒಬ್ಬರು ಯಾರು ಒಂದು ಯೂನಿಯನ್ ಇರ್ತದೆ ಅವರಲ್ಲಿ ಇರಬೇಕಿದೆಲ್ಲ.
ಓಕೆ.
ನಮಸ್ತೆ ಮೇಡಮ್.
ಗುರುವಾರ ಪೌರ್ಣಮಿ ಇದೆ, ಜನಕ್ಕೆ ಏನ್ ತಿಳಿಸ್ಕೊಡ್ತೀರಿ?
ಈಗ ವಿಶೇಷವಾಗಿ ಗುರು ಪೌರ್ಣಮಿ ಪ್ರಯುಕ್ತ ಅದರಲ್ಲೂ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಬಂದಿದೆ. ಮತ್ತೆ ನಮ್ಮ ಅಗೋರಿಗಳ ಒಂದು ಬೇರೆ ಬೇರೆ ಕಡೆಯಿಂದ ಬರೋ ಅಂಥ ಅಗೋರಿಗಳು ಇರ್ಬೋದು. ಇವರೆಲ್ಲ ಒಂದು ನಮ್ಮ ಕರ್ನಾಟಕ ರಾಜ್ಯ ಪ್ರಪ್ರಥಮ ಮಹಿಳಾ ಅಗೋರಿ ಅವರ ಮುಖಾಂತರ ಒಂದು ಈ ಮಾಟ ಮಂತ್ರ, ವಾಮಾಚಾರಗಳು, ಆರೋಗ್ಯ ಸಮಸ್ಯೆ, ಇವು ಎಲ್ಲದಕ್ಕೂ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದನ್ನ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಉಚಿತವಾಗಿ ನಡೆಸೋಂಥ ಕಾರ್ಯಕ್ರಮ ಲಾಸ್ಟ್ ಟೈಮು ಮಾಡಿದ್ವಿ. ಅದರಲ್ಲಿ ಕೆಲವರು ಸ್ಪಂದಿಸಿದ್ದಾರೆ, ಕೆಲವರು ಸ್ಪಂದಿಸಿಲ್ಲ. ಕೆಲವರು ಡಿಸ್ಪ್ಲೇ ಮೇಲೆ ನಾವು ನಂಬರ್ ಕೊಡೋ ಅಂಥ ಕೆಲಸನೂ ಮಾಡ್ತೀವಿ. ಇದು ವಿಶೇಷ ಏನಂದರೆ ಆಷಾಢ ಮಾಸದಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತ ಹತ್ತು ವರ್ಷಗಳ ನಂತರ ನಡೀತಾ ಇರೋಂಥ ಒಂದು ದಿವ್ಯ ಕಾರ್ಯಕ್ರಮ. ಈ ಕಾರ್ಯಕ್ರಮನ ಒಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಎಲ್ಲರಿಗೂ ಒಂದು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸರ್, ಏನು ಎಲ್ಲಿ ಯಾವ ಜಾಗ ಏನಾದರೂ ಒಂದು ವಿಶೇಷ?
ಇದು ವಿಶೇಷವಾಗಿ ಲಾಸ್ಟ್ ಟೈಮ್ ಕೇರಳ ಭಾಗದಲ್ಲೇ ಮಾಡಿದ್ವಿ, ಅದೇ ಜಾಗದಲ್ಲೇ ಲೊಕೇಶನ್ ಚೇಂಜ್ ಇದೆ ಅಷ್ಟೇ. ಅದನ್ನು ಒಂದು ಮಾಹಿತಿ ಕೊಡೋ ಮುಖಾಂತರ ತಿಳಿಸೋ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂತಿದ್ವಿ.
ಮತ್ತು ಎಷ್ಟು ಜನ ಸೇರ್ಬೋದು ಸರ್ ಮುಂದಿನ?
ಈಗ ಲಾಸ್ಟ್ ಟೈಮ್ ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಜನದ ಮೇಲೆ ಸೇರಿತ್ತು. ಅದರಲ್ಲಿ ಮೂರು ಜನ ಮಾತ್ರ ಅಗೋರಿ ಸೇರಿದ್ರು. ಈ ಸಲ ಒಟ್ಟು ಇಪ್ಪತ್ತೊಂದು ಜನ ಅಗೋರಿ ಸೇರ್ತಾ ಇದ್ದಾರೆ. ಏನು ಇಪ್ಪತ್ತೊಂದು ಜನ ಏನು ವಿಶೇಷತೆ ಅಂದರೆ, ಈ ಆಷಾಢ ಮಾಸದಲ್ಲಿ ಹತ್ತು ವರ್ಷಕ್ಕೊಂದ್ಸಲಿ ನಡೆಯುವಂಥ ಮಹಾಯಾಗ. ಮಹಾಯಾಗ ಅಂದರೆ ಅಗೋರಿಗಳ ಯಾಗ ಇದು ಬರ್ತದೆ. ಇದರಲ್ಲಿ ವಿಶೇಷವಾಗಿ ಸಕಲ ದೋಷ ನಿವಾರಣೆಗೆ ಒಂದು ಸಂಕಲ್ಪ ಇರ್ತದೆ, ಅದು ಉಚಿತವಾಗಿ. ಇದನ್ನು ನಾವು ಅಡ್ರೆಸ್ ಮುಖಾಂತರ ತಿಳಿಸಿ ಇಲ್ಲ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ. ಇದನ್ನು ಉಪಯೋಗಿಸ್ಕೊಬೇಕು ಅಂತ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಮನವಿ.
ಸರ್, ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಹೇಳ್ತೀರಾ?
ನಮ್ಮ contact number six three triple six one three eight six nine, Srinivas N ಅಂತ ಬರ್ತದೆ. ಈ ನಂಬರು ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಕಷ್ಟ ಏನಿದೆ, ಇಲ್ಲ ನೀವು ಅಲ್ಲಿ ಜಾಗಕ್ಕೆ ಬರೋ ಅಂಥ ವ್ಯವಸ್ಥೆ ಯಾವ ಥರ ಇದೆ ಅಂತ ಕೇಳೋ ಮಾಹಿತಿನೂ ಇರ್ಬೋದು, ಇಲ್ಲ ನೇರವಾಗಿ ಫೋನ್ ಮುಖಾಂತರ ತಿಳ್ಕೊಳ್ಳೋ ಅಂಥ ಒಂದು ವ್ಯವಸ್ಥೆನೂ ಮಾಡೋ ಅಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಮತ್ತು ಎಷ್ಟು ಯಾ- ಎಷ್ಟು ಜನಕ್ಕೆ ಈ ಊಟದ ವ್ಯವಸ್ಥೆ ಇರ್ಬೋದು, ಮತ್ತೊಂದು ಅದು ಯಾವ ರೀತಿ ಸರ್?
ಈಗ ನಮ್ಮ ಯಾಕಂದರೆ ಇಪ್ಪತ್ತೊಂದು ಜನ ಅಗೋರಿಗಳು ಸೇರೋ ಇದರಿಂದ ಹೆಚ್ಚು ಮ್ಯಾಕ್ಸಿಮಮ್ ಹತ್ತು ಸಾವಿರ ಜನ ಲೆಕ್ಕಾಚಾರದಲ್ಲಿ ನಾವು ಇಟ್ಕೊಳ್ಳಿ. ಯಾಕಂದರೆ ಈಗ ಅವ್ರ ಜೊತೆ ಬರೋ ಅಂಥವ್ರು ಒಂದು ನೂರು ನೂರು ಜನ ಇರ್ಬೋದು. ಆ ಲೆಕ್ಕಾಚಾರಕ್ಕೆ ಹೋಗಿ ಇನ್ನು ಬರೋ ಅಂಥ ಭಕ್ತಾದಿಗಳು, ಆಮೇಲೆ ಕೇರಳ ಭಾಗದಲ್ಲಿ ಇರೋ ಅಂಥವ್ರಿಗೂ ಅವ್ರಿಗೂ ದೇವಸ್ಥಾನ ಅರ್ಚಕರುಗಳಿಗೆ ತುಂಬ ಹೃದಯ ಧನ್ಯವಾದ. ಏನಕ್ಕೆ ಅಂದರೆ ಲಾಸ್ಟ್ ಟೈಮ್ ನಮಗೆ ಪೂರ್ಣ ಸಹಕಾರ ಕೊಟ್ಟು ಇರೋಕ್ಕೆ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ರು. ಪಾಪ ಬರೋ ಗಂಟ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರಿಗೂ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೂ ತಮ್ಮ ಸಹಾಯ ಇರಬೇಕು ಅಂತ ಒಂದು ಮನವಿ.